ಎಲ್ಲರಿಗೂ ನಮಸ್ಕಾರ. ಅರವತ್ನಾಲ್ಕು ಚಾನೆಲ್ಗೆ ಸ್ವಾಗತ. ಇಂದು ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಜನ್ಮದಿನ. ಶ್ರಾವಣದ ಕವಿ ಎಂದೇ ಪ್ರಸಿದ್ಧರಾದ ಇವರ ಕವಿತೆಗಳಲ್ಲಿ ದೇಶಿ ಸಾಹಿತ್ಯದ ಸೊಗಡನ್ನು ನಾವು ಕಾಣಬಹುದು. ಪದಗಳನ್ನು ಹಲವು ರೀತಿಯಲ್ಲಿ ಬಳಸಿ ಅದಕ್ಕೆ ಮಾಂತ್ರಿಕತೆ ತಂದುಕೊಡುವ ಗಾರುಡಿಗ ಇವರು. ಇಂತಹುದೇ ಒಂದು ಕವನ ಇವರ ಗರಿ ಕವನ ಸಂಕಲನದಿಂದ. ಭಾವಗೀತೆ ಎಂಬ ಹೆಸರಿನ ಈ ಕವನದಲ್ಲಿ ಒಬ್ಬ ಕವಿ ಒಂದು ಕಾವ್ಯವನ್ನು ಹೇಗೆ ಸೃಷ್ಟಿಸುತ್ತಾನೆ ಎಂಬುದನ್ನು ಹಲವು ಉಪಮೇಯಗಳ ಮೂಲಕ ಬೇಂದ್ರೆಯವರು ವಿವರಿಸುತ್ತಾರೆ. ಬೇಂದ್ರೆಯವರಿಗೆ ಕಾವ್ಯ ರಚಿಸುವುದು ನಾವು ನೀವು ಉಸಿರಾಡುವಷ್ಟೇ ಸಹಜ ಕ್ರಿಯೆ. ಬನ್ನಿ ಓದೋಣ ಭಾವಗೀತೆ ಕವನದ ಕೆಲವು ಸಾಲುಗಳು. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಒಡಲ ನೂಲಿನಿಂದ ನೇಯುವಂತೆ ಜೇಡಜಾಲ, ತನ್ನ ದೈವ ರೇಷೆ ಬರೆಯುವಂತೆ ತಾನೇ ಬಾಲ, ಉಸಿರಿನಿಂದ ಹುದುಕುವಂತೆ ತನ್ನ ಬಾಳ ಮೇಲ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಅಂತು ಇಂತು ಪ್ರಾಣ ತಂತು ಹೆಣೆಯುತ್ತಿತ್ತು ಬಾಳ, ಅಲ್ಲು ಇಲ್ಲು ಚೆಲುವು ನಿಂತು ಹಾಕುತ್ತಿತ್ತು ತಾಳ, ಬಂತೆಲ್ಲಿಗೆ ಕೇಳುತ್ತಿದ್ದ ನೀಯಂತ ಕಾಳ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಮಾತು ಮಾತು ಮಥಿಸಿ ಬಂದ ನಾದದ ನವನೀತ, ಹಿಗ್ಗಬೀರಿ ಹಿಗ್ಗಲಿತ್ತು ತನ್ನ ತಾನೇ ಪ್ರೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಇಂತಹದೇ ಮತ್ತಷ್ಟು ವಿಡಿಯೋಗಳಿಗಾಗಿ ಅರವತ್ನಾಲ್ಕು ಚಾನೆಲ್ಗೆ Subscribe ಆಗೋದು ಮರಿಬೇಡಿ. ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.